ಹಸಿರುಗೊಂಚಲುಗಳಿಂದ ತುಂಬಿದ ಪರ್ವತ ದೇಶದ ಹೃದಯ ಭಾಗದಲ್ಲಿ, ಎತ್ತರದ ಪ್ರಾಚೀನ ಮರಗಳು ಮತ್ತು ಹೊಳೆಯುವ ಜಲಪಾತಗಳ ನಡುವೆ ಹಂಸನಾಡು ಎಂಬ ಮರೆತುಹೋದ ರಾಜ್ಯವು ನೆಲೆಗೊಂಡಿತ್ತು. ಶತಮಾನಗಳಿಂದ ಹಂಸನಾಡು ರಹಸ್ಯದಿಂದ ಆವೃತವಾಗಿತ್ತು. ಅದರ ಅಸ್ತಿತ್ವವು ಬಾಹ್ಯ ಜಗತ್ತಿಗೆ ಮರೆಯಾಗಿತ್ತು. ಈ ರಾಜ್ಯವನ್ನು ಜ್ಞಾನಿ ಅರಸು ಅರುಣ ಆಳುತ್ತಿದ್ದನು, ತನ್ನ ಜನರನ್ನು ಪ್ರೀತಿಸುತ್ತಿದ್ದನು ಮತ್ತು ಶಾಂತಿ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಶ್ರಮಿಸುತ್ತಿದ್ದನು. ಆದರೆ ಹಂಸನಾಡಿನ ಮೇಲೆ ಕತ್ತಲಿನ ನೆರಳು ಆವರಿಸಿತ್ತು. ಅಧಿಕಾರದ ಬಾಯಾರಿಕೆಯಿಂದ ನಡುಗುತ್ತಿದ್ದ ದುಷ್ಟ ಮಾಂತ್ರಿಕ ಕಾಳಿಂಗನು ರಾಜ್ಯವನ್ನು ಗೆದ್ದು ಅದರ ನಿವಾಸಿಗಳನ್ನು ಗುಲಾಮರನ್ನಾಗಿಸಲು ಪ್ರಯತ್ನಿಸುತ್ತಿದ್ದನು. ಅವನು ಭಯಾನಕ ರಾಕ್ಷಸರು, ಕುತಂತ್ರದ ಗೊಬ್ಲಿನ್ಗಳು ಮತ್ತು ವಿಷಕಾರಿ ಜೇಡಗಳಂತಹ ಕತ್ತಲೆ ಜೀವಿಗಳ ಭಯಾನಕ ಸೈನ್ಯವನ್ನು ಸಂಗ್ರಹಿಸಿದ್ದನು. ಕಾಳಿಂಗನ ಸೈನ್ಯವು ಹಂಸನಾಡಿನ ಮೇಲೆ ದಾಳಿ ಮಾಡಿದಾಗ ರಾಜ್ಯದ ರಕ್ಷಣೆಗಳು ದಾಳಿಯ ಭಾರದಿಂದ ಕುಸಿದವು. ಅರಸನ ಸೈನ್ಯವು ಸೋಲೊಪ್ಪಿತು ಮತ್ತು ಹಂಸನಾಡಿನ ಜನರು ನಿರಾಶೆಯಲ್ಲಿ ಮುಳುಗಿದರು. ತನ್ನ ರಾಜ್ಯವನ್ನು ಉಳಿಸಲು ಅಸಹಾಯಕ ಪ್ರಯತ್ನದಲ್ಲಿ ಅರಸು ಅರುಣ ತನ್ನ ಮಗಳು ಕುಮಾರಿ ಅನು ಕಳುಹಿಸಿದರು. ಅನು ಉತ್ತರದ ದಂತಕಥೆಯ ಹಾವು ಸವಾರರ ಸಹಾಯವನ್ನು ಪಡೆಯಲು ಹೊರಟಳು. ಧೈರ್ಯಶಾಲಿ ಮತ್ತು ಬುದ್ಧಿವಂತ ಯುವತಿಯಾದ ಅನು ಅಪಾಯಕಾರಿ ಪ್ರಯಾಣವನ್ನು ಪ್ರಾರಂಭಿಸಿದಳು. ಕಪಟ ಭೂದೃಶ್ಯಗಳನ್ನು ದಾಟಿ ಮತ್ತು ಸವಾಲುಗಳ ಸರಣಿಯನ್ನು ಎದುರಿಸಿದಳು. ದಾರಿಯುದ್ದಕ್ಕೂ ಅವಳು ಅಸಂಭವನೀಯ ಸಂಗಾತಿಗಳ ಗುಂಪನ್ನು ಭೇಟಿಯಾದಳು: ಬುದ್ಧಿವಂತ ಗಾಯಕ ಫಣಿ, ಜ್ಞಾನಿ ವೃದ್ಧ ಋಷಿ ಎಲೆ ಮತ್ತು ಧೀರ ಯೋಧ ವಿಜಯ. ಒಟ್ಟಿಗೆ ಅವರು ಭೀಕರ ಪ್ರಾಣಿಗಳನ್ನು ಹೋರಾಡುವುದು, ಕುತಂತ್ರದ ಬಲೆಗಳನ್ನು ತಪ್ಪಿಸುವುದು ಮತ್ತು ಪ್ರಾಚೀನ ಒಗಟುಗಳನ್ನು ಪರಿಹರಿಸುವುದು ಸೇರಿದಂತೆ ಹಲವಾರು ಪರೀಕ್ಷೆಗಳನ್ನು ಎದುರಿಸಿದರು. ಅವರು ಹಾವು ಸವಾರರ ಕೋಟೆಯತ್ತ ಹತ್ತಿರವಾಗುತ್ತಿದ್ದಂತೆ ಅನುಳ ಭರವಸೆ ಬಲಗೊಂಡಿತು, ಆದರೆ ಅಪಾಯವೂ ಹೆಚ್ಚಾಯಿತು. ಉತ್ತರವನ್ನು ತಲುಪಿದಾಗ ಅವರು ಭಯಾನಕ ಕಾರ್ಯವನ್ನು ಎದುರಿಸಿದರು. ಒಮ್ಮೆ ಶಕ್ತಿಶಾಲಿ ಬಲವಾಗಿದ್ದ ಹಾವು ಸವಾರರು ರಹಸ್ಯ ಶಾಪದಿಂದ ದೌರ್ಬಲ್ಯಗೊಂಡಿದ್ದರು. ಅವರಿಗೆ ಹಾರಲು ಅಥವಾ ತಮ್ಮ ಮಾಂತ್ರಿಕ ಶಕ್ತಿಯನ್ನು ಬಳಸಲು ಸಾಧ್ಯವಾಗಲಿಲ್ಲ. ಅನು ಮತ್ತು ಅವಳ ಸಂಗಾತಿಗಳು ಶಾಪವನ್ನು ಮುರಿದು ಹಾವು ಸವಾರರ ಶಕ್ತಿಯನ್ನು ಪುನಃಸ್ಥಾಪಿಸುವ ಮಾರ್ಗವನ್ನು ಕಂಡುಹಿಡಿಯಬೇಕಾಗಿತ್ತು. ಧೈರ್ಯಶಾಲಿ ಕಾರ್ಯಗಳು ಮತ್ತು ನಿಸ್ವಾರ್ಥ ತ್ಯಾಗಗಳ ಸರಣಿಯ ಮೂಲಕ ಅವರು ಅಂತಿಮವಾಗಿ ಶಾಪವನ್ನು ಮುರಿಯುವಲ್ಲಿ ಯಶಸ್ವಿಯಾದರು. ಅವರ ಮನೋಭಾವ ಪುನಃಸ್ಥಾಪನೆಗೊಂಡ ಹಾವು ಸವಾರರು ಹಂಸನಾಡಿನ ರಕ್ಷಣೆಗಾಗಿ ಅನು ಮತ್ತು ಅವಳ ಸಂಗಾತಿಗಳೊಂದಿಗೆ ಸೇರಿಕೊಂಡರು. ಕಾಳಿಂಗನ ವಿರುದ್ಧದ ಅಂತಿಮ ಯುದ್ಧವೂ ಭೀಕರ ಮತ್ತು ರಕ್ತಪಾತಕಾರಿಯಾಗಿತ್ತು. ಹಾವು ಸವಾರರು, ಅನುಳ ಸಂಗಾತಿಗಳು ಮತ್ತು ಹಂಸನಾಡಿನ ನಿಷ್ಠಾವಂತ ಜನರ ಸಂಯೋಜಿತ ಪಡೆಗಳು ದುಷ್ಟ ಮಾಂತ್ರಿಕನ ಸೈನ್ಯದ ವಿರುದ್ಧ ಧೈರ್ಯದಿಂದ ಹೋರಾಡಿದರು. ಅಂತಿಮವಾಗಿ ಕಾಳಿಂಗನು ಸೋಲಿಸಲ್ಪಟ್ಟನು, ಅವನ ಕತ್ತಲೆ ಮಾಂತ್ರಿಕ ಶಕ್ತಿ ನಾಶವಾಯಿತು ಮತ್ತು ಹಂಸನಾಡಿನಲ್ಲಿ ಶಾಂತಿ ಪುನಃಸ್ಥಾಪನೆಗೊಂಡಿತು. ವೀರವತಿಯಾಗಿ ಹೊರಹೊಮ್ಮಿದ ಅನು ತನ್ನ ರಾಜ್ಯಕ್ಕೆ ಮರಳಿದಳು. ಅವಳ ಹೃದಯವು ಸಂತೋಷ ಮತ್ತು ಕೃತಜ್ಞತೆಯಿಂದ ತುಂಬಿತ್ತು. ಹಂಸನಾಡಿನ ಜನರು ಅವಳ ಧೈರ್ಯ ಮತ್ತು ನಿಸ್ವಾರ್ಥತೆಯನ್ನು ಸ್ತುತಿಸಿದರು ಮತ್ತು ಅರಸು ಅರುಣನ ಬುದ್ಧಿವಂತ ಆಳ್ವಿಕೆಯಡಿಯಲ್ಲಿ ರಾಜ್ಯವು ಮತ್ತೆ ಅರಳಿತು. ಹೀಗೆ ವೀರವತಿಯಾದ ಮರೆತುಹೋದ ಕುಮಾರಿಯನು ಮತ್ತು ತಮ್ಮ ರಾಜ್ಯವನ್ನು ಉಳಿಸಲು ಮರಳಿದ ಹಾವು ಸವಾರರ ಕಥೆ ಧೈರ್ಯ, ಸ್ನೇಹ ಮತ್ತು ಮಾನವ ಹೃದಯದ ಅದಮ್ಯ ಚೈತನ್ಯದ ಶಕ್ತಿಯ ಸಾಕ್ಷಿಯಾಗಿ ಪೀಳಿಗೆಯಿಂದ ಪೀಳಿಗೆಗೆ ಹಸ್ತಾಂತರಗೊಳ್ಳುವ ದಂತಕಥೆಯಾಯಿತು.